ಹೇ ಫ್ರೆಂಡ್ಸ್, ಇಲ್ಲೇ ನಿಮ್ ಸೀಟ್ ಇದೆಯಲ್ಲ, ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಸರ್, ನಾವೆಲ್ಲ ಒಟ್ಟಿಗೆ ಇಲ್ಲೇ ಕೂತ್ಕೋತೀವಿ ಅಲ್ವೇನೆ?
Okay, enjoy.
ಆ ವಧುನ್ ಕರ್ಕೊಂಬನ್ನಿ.
Hey, what is this ಯಾರ್?
Cheating dance, waving dance.
ಎಲ್ಲೋದ್ರೂ ನಿಮ್ ಹುಡುಗಾಟ ಬಿಡಲ್ವಲ್ಲ.
ಏಯ್, ಟಿವಿ ನೋಡ್ತಿದ್ದನ್ ಕಣೆ, ಅವಳು ಏನಾದ್ರೂ ಬಂದ್ ಕೂತ್ಕೊಂಡ್ರೆ ಕಾಣುತ್ತೆ ಕಣೆ.
ಅಯ್ಯೋ,
ನ್ಯಾಯ ಹೇಳೋರು ಒಬ್ರು ಸಿಗ್ತಾ ಇಲ್ವಲ್ಲ.
ಏನು ಮಾಡೋದು?
ಒಂದ್ ನಿಮಿಷ ಬಂದೆ.
ಯಾಕೋ?
ತಮ್ಮ, ನೀನು ವಯಸ್ಸಲ್ಲಿ ಚಿಕ್ಕವನಾದ್ರೂ ದೇಹದಲ್ಲಿ ದೊಡ್ಡವನಾಗಿದ್ಯಾ, ನೀನೇ ನನಗೆ ನ್ಯಾಯ ಹೇಳು. ನಾನು ನಮ್ಮ ತಾತ ಬೈರೇಗೌಡ್ರ ಮಗ ರಾಮೇಗೌಡರು ಚಿಕ್ಕಪ್ಪ ತಿಪ್ಪೇಗೌಡರ ಮಗಳು
ನೋಡಿ ನೋಡಿ ನೋಡಿ, ನಿಮಗ್ ಕರೆಕ್ಟ್ ಆಗಿ ನ್ಯಾಯ ಹೇಳ್ಬೇಕು ತಾನೆ? ನಾನ್ ಹೇಳಿದ್ರೆ ಸರಿ ಹೋಗಲ್ಲ. ನೋಡಿ, ಅಲ್ಲಿ ಕೂತಿದಾರಲ್ಲ ಗುಂಗುರ್ ಕೂದ್ಲು, ಅವರು ಸುತ್ತಮುತ್ತ ಇರೋ 10 ಹಳ್ಳಿಗೆ ನ್ಯಾಯ ಹೇಳೋ ಪಂಚಾಯತ್ ಚೇರ್ಮನ್. ಅವ್ರ ಹತ್ರ ಹೋಗಿ ಕೇಳಿ, ಕರೆಕ್ಟ್ ಆಗಿರುತ್ತೆ.
ಸ್ವಾಮಿ, ನೀವೇ ನ್ಯಾಯ ಹೇಳಿ. ನಾನು ನಮ್ಮ ತಾತ ಬೈರೇಗೌಡರ ಮಗ ರಾಮೇಗೌಡರು ಚಿಕ್ಕಪ್ಪ ತಿಪ್ಪೇಗೌಡರ ಮಗಳು ಸುಬ್ಬಲಕ್ಷ್ಮಿ ತಮ್ಮ ಬೋರೇಗೌಡ ಅಂತ. ಇಷ್ಟಕ್ಕೂ ನಾನು ಗಂಡಿಗೆ ಸೋದರ ಮಾವ ಆಗ್ಬೇಕು. ನನಗೆ ಲಗ್ನ ಪತ್ರಿಕೆನ ಒಂದು ವಾರಕ್ಕಿಂತ ಮುಂಚೆ ಕೊಡ್ಬೇಕು ತಾನೆ? ನಿನ್ನೆ ಬೆಳಿಗ್ಗೆ ತಂದು ಕೊಟ್ಟಿದ್ದಾರೆ. ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಬಸ್ಸಿಗೆ ಬರ್ಬೇಕು ಅಂತ ಬಸ್ ಹತ್ತಿದ್ರೆ ಕೂತ್ಕೊಳ್ಳೋಕೆ ಸೀಟೇ ಇಲ್ಲ. ಇಷ್ಟಕ್ಕೂ ನಾನು ಗಂಡಿಗೆ ಸೋದರ ಮಾವ.
ನಿನ್ ಖಾಲಿ ಬೇಕಾದ್ರೆ ಬೀಳ್ತೀನಿ ಕಂಡ್ಲ, ಬಾರ್ಲಾ.
ಅವ್ರಿಗೆ ಪೂರ
ಬಾರ್ಲಾ, ಬಾರೋ.
I blue film bench.
ಏ ಗಣಿ, ಒಂದ್ ಐಡಿಯಾ ಕಣೋ. ಅವನ್ನ ಇಲ್ಲಿಂದ ತಕ್ಷಣ ಕರ್ಕೊಂಡು ಹೋಗಕ್ಕೆ ಇರೋದು ಒಂದೇ ದಾರಿ. ನೀನ್ ಮನೇಲಿ ಅವಾಗವಾಗ ಡ್ರಾಮಾ ಮಾಡ್ತೀಯಲ್ಲ, ಆ ಡ್ರಾಮಾ ಇಲ್ಲಿ ಮಾಡು.
ಅದೆಲ್ಲ ಇಲ್ಲಿ ವರ್ಕೌಟ್ ಆಗುತ್ತೇನೆ?
ಏಯ್, ವರ್ಕೌಟ್ ಮಾಡ್ತೀವೋ? ಸುರೋಜ್ಕೋ.
ಅಯ್ಯೋ,
ಗಣೇಶ, ಏನಾಯ್ತು?
ಬೇಗ ಹಾಸ್ಪಿಟಲ್ ಕರ್ಕೊಂಡೋಗಿ ಸಾರಿ, ನಾನು ಹೊಗೆ ಹಾಕ್ಸ್ಕೊಂಡ್ಬಿಡ್ತೀನಿ. ಅಯ್ಯೋ ಪ್ಲೀಸ್,
ಸರಿ ಬೇಗ ಬನ್ನಿ,
ಏ ನಿನ್ ಬೈಕ್ ಮಣ್ಣಾಕ ಎದ್ದು ನನ್ನ. ಫೌಂಟೇನ್ ನೀರು ಎಲ್ಲ ಚೆನ್ನಾಗಿದೆ, ಇಲ್ಲೇ ಕೂತ್ಕೊಂಡ್ಬಿಡ್ತೀನಪ್ಪ. ಅಯ್ಯೋ ಪ್ಲೀಸ್, ಅಯ್ಯೋ
ನೋಡ್ಬೇಡ, ನಡಿಯಪ್ಪ.
ಅಂಕಲ್ ಅಂಕಲ್, ನೀವು ಮತ್ತೆ ಟಿವಿಲ್ ಬಂದ್ರಿ ನೋಡಿ.
ಹೌದಾ? ಜಾಣ ಮರಿ.
ನೀವಲ್ಲಿ ಟಿವಿಲ್ ಬರ್ತಾ ಇದ್ದೀರಾ?
ನೋಡ್ತೀನಿ ಪುಟಿ.
ಸ್ವಪ್ನ.
ಸ್ವಪ್ನ,
ಏ ಮದನ್, ಯಾರನ್ನೋ ಈ ತರ ಕೂಗ್ತಾ ಇದ್ಯಾ?
ನಿನ್ ಪಕ್ಕ ಮದುವೆ ಹೆಣ್ಣಿನ ವೇಷದಲ್ಲಿ ಕುಳ್ತಿರೋ ನನ್ ಸ್ವಪ್ನನ್ನ.
ಸ್ವಪ್ನನ? ನೀನೆಲ್ಲ ತಪ್ಪು ತಿಳ್ಕೊಂಡಿದ್ಯಾ, ಇವಳು ದಿವ್ಯಾ.
ಸ್ವಪ್ನ, ನಿನ್ನ ಹೆಸರು ದಿವ್ಯಾನಾ? ನನ್ಗೇನು ಅರ್ಥ ಆಗ್ತಾ ಇಲ್ಲ, ಏನಾಯ್ತು ಹೇಳು.
ಹಲೋ, ನಾನೇನು ಅಂತ ಹೇಳಿ, ನೀವ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ.
ಪ್ಲೀಸ್ ಸ್ವಪ್ನ, ನಾನು ಯಾರು ಅಂತ ಕೇಳಿ ಕೊಲ್ಬೇಡ.
Can you stop this nonsense? ಸಂಬಂಧ ಇಲ್ಲದೆ ಇರೋದನ್ನ ಹೇಳಿ ನೀವು ನನ್ನ ಕೊಲ್ತಾ ಇದ್ದೀರಾ. ನೀವು ನನ್ನ ಯಾರೋ ಅನ್ಕೊಂಡು ಏನೇನೋ ಮಾತಾಡ್ತಾ ಇದ್ದೀರಾ. ನಾ ಸ್ವಪ್ನ ಅಲ್ಲ ಅಲ್ಲ ಅಲ್ಲ.
ನೀವಾದ್ರೂ ನಿಮ್ ಫ್ರೆಂಡ್ ಹೇಳಿ, ಅವಳು ಎಷ್ಟು ಲೆಟರ್ ಬರ್ದಿಲ್ಲ, ಎಷ್ಟೊಂದ್ ಸಲ ನನ್ನ ಜೊತೆ ಫೋನಲ್ಲಿ ಮಾತಾಡಿಲ್ಲ, ನನ್ನ ಮನ್ಸಾರೆ ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿಸಿಲ್ಲ.
ಅದು
ಹೇಳಿ ಹೇಳಿ, ಮಾತಾಡಿ. ಬೇರೆ ಸಂದರ್ಭದಲ್ಲಿ ಮಾತಾಡ್ತೀರಲ್ಲ, ಮಾತಾಡಿ ಮಾತಾಡಿ.
ಸಾರಿ ಸರ್, ಆ ಹುಡುಗಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನಿಮ್ಮ ಹತ್ರ ಆಟ ಆಡಬೇಕು ಅಂತಾನೆ ಅವಳು ನಮ್ಮ ಫ್ರೆಂಡು, ಅವಳ ಹೆಸರು ಸಪ್ನಾ ಅಂತೆಲ್ಲ ಕತೆ ಕಟ್ಟಿ ನಿಮ್ಮ ಹತ್ರ ಇಷ್ಟು ನಾಟಕ ಆಡ್ಬಿಟ್ವಿ.
ನೋ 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 no, ಇಷ್ಟು ದಿನ ಆಡಿ ನಾಟಕ ಅಲ್ಲ, ಈಗ ಆಡ್ತಾ ಇರೋ ನಾಟಕ.
ಅಲ್ಲ,
ನಿಮ್ ಫ್ರೆಂಡನ್ ಕಾಪಾಡಕ್ಕೋಸ್ಕರ ನೀವೆಲ್ಲ ಸೇರ್ಕೊಂಡು ಈಗ ನಾಟಕ ಆಡ್ತಿದ್ದೀರಾ.
ಸತ್ಯವಾಗ್ಲೂ ಹೇಳ್ತಿದೀವಿ ಸರ್, ಆ ಹುಡುಗಿ ಇನ್ನೋಸೆಂಟ್, ತಪ್ಪೆಲ್ಲ ನಮ್ದೇ ಸರ್.
ಸಾಕ್ ನಿಲ್ಸಿ. ಸ್ವಪ್ನ, ನಾನಿದ್ದೀನಿ, ನೀನೇನ್ ಹೆದರ್ಕೋಬೇಡ. ಧೈರ್ಯವಾಗಿ ನಿನ್ ಮನ್ಸಲ್ಲಿರೋದನ್ನ ಹೇಳು. ನನ್ನೇ ಪ್ರೀತಿಸಿದ್ದೀನಿ ಅಂತ ಹೇಳು, ನನ್ನೇ ಮದುವೆ ಆಗ್ತೀನಿ ಅಂತ ಹೇಳು. ಆ, ನೀನ್ ಯಾರಿಗೆ ಭಯ ಪಡ್ತಿದ್ಯಾ? ನಿಮ್ಮಪ್ಪನ್ಗ, ನಿಮ್ಮಮ್ಮನ್ಗ, ಇಲ್ಲ ನಿಮ್ಮ ಅಣ್ಣನ್ಗ? ನಿನ್ನ ಆಸೆ ಆಕಾಂಕ್ಷೆಗಳನ್ನ ಮನ್ಸಲ್ಲಿಟ್ಕೊಂಡು ನಿನ್ ಜೀವನನ ನೀನೇ ಹಾಳು ಮಾಡ್ಕೋತಿದ್ಯಾ?
ನನ್ನ ಜೀವನನ ನಾನು ಹಾಳು ಮಾಡ್ಕೋತಾ ಇದ್ದೀನಾ? ಏನ್ ಹೇಳ್ತಾ ಇದ್ದೀರಾ ನೀವು? ನನಗೊಂದು ಅರ್ಥ ಆಗ್ತಿಲ್ಲ.
ನೋಡಿ, ನಾವಾಗ್ಲಿ ನಮ್ಮ ಮಗಳಾಗ್ಲಿ ನೀವ್ ಅಂದ್ಕೊಂಡಾಗೆ ಮೋಸಗಾರರಲ್ಲ. ನಮ್ಮ ಮಧ್ಯೆ ಯಾವ ಮುಚ್ಚುಮರೆನೂ ಇಲ್ಲ. ನಮ್ಮ ಮಗಳಿಗೆ ಎಲ್ಲ ಸ್ವಾತಂತ್ರ್ಯನೂ ಕೊಟ್ಟಿದ್ದೀವಿ. ಅವಳಿಷ್ಟನೇ ನಮ್ಮಿಷ್ಟ. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಏನೇನೋ ಮಾತಾಡಿ ಅವಳ ಜೀವನನ ಹಾಳು ಮಾಡಬೇಡಿ.
ಈಗ ಒಳ್ಳೆಯವ್ರ ತರ ವೇಷ ಹಾಕೊಂಡು ವಾದಿಸ್ಬೇಡಿ. ನೀವು ನಿಮ್ಮ ಮಗ ಸರಿ ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಅಂತ ಸ್ವಪ್ನ ನನ್ನ ಹತ್ರ ಹೇಳಿದಾಳೆ ಅಲ್ವಾ ಸ್ವಪ್ನ?
ಅಯ್ಯೋ ದೇವ್ರೆ, ಇದೇನ್ ಗ್ರಹಚಾರನಪ್ಪ. ನೋಡು, ನಿನಗೆ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ಕಾಲ್ಗೂ ಬೀಳ್ತೀನಿ. ಇಲ್ಲ ಸಲ್ಲದೆಲ್ಲ ಹೇಳಿ ನನ್ನ ಮಗಳ ಬಾಳ್ನ ಹಾಳು ಮಾಡ್ಬೇಡಪ್ಪ.
ಬೀಗ್ರೆ, ಅವನ ಹತ್ರ ಏನ್ರಿ ಬೇಡ್ಕೋತೀರಾ? ದುಡ್ಡು ಕಾಸ್ಕಾಗಿ ಮದುವೆ ಮನೆ ನುಗ್ಗಿ ಈ ತರ ಗಲಾಟೆ ಮಾಡೋದು ಇಂಥವ್ರಿಗೊಂದು ಕಸಬಾಗ್ಬಿಟ್ಟಿದೆ. ಕತ್ತಿಡ್ದು ಆಚೆ ತಳ್ಳೋದು ಬಿಟ್ಟು ಅವನಿಗೇನ್ರಿ ನ್ಯಾಯ ಒಪ್ಪಿಸ್ತೀರಾ?
ಸುರೇಶ, ಸುರೇಶ,
ಸುರೇಶ್, ಹೇಳ್ರಿ ಮೇಲೆ. ಅವನ ಕಾಲಿ ಬಿದ್ದು ನಿಮ್ಮ ಮನೆತನದ ಮರ್ಯಾದೆನ ನೀವ್ಯಾಕೆ ಹಾಳು ಮಾಡ್ಕೋತೀರಾ? ನನ್ನ ಸೊಸೆ ಅಪರಂಜಿ ಅಂತ ಹೇಳು ಅಂತ ನನಗ್ ಚೆನ್ನಾಗ್ ಗೊತ್ತು. ಯಾರು ಏನೇ ಹೇಳಿದ್ರು ಈ ಮದುವೆ ನಡೆದೇ ನಡೆಯುತ್ತೆ, ನಡೀಲೇಬೇಕು. ಹೇಳ್ರಿ ಮೇಲೆ. ಏಯ್, ಇನ್ನು ಏನಾರ ನೋಡ್ತಿದ್ದೀರಾ? ಆ ಹುಚ್ಚಿನ ನಾಲ್ಕು ಬಿಟ್ಟು ಆಚೆ ಬಿಸಾಕ್ರೋ.
ನಿಲ್ಸಿ! ಏ ಮದನ್, ಏನೋ ಇದೆಲ್ಲ?
ಆದರ್ಶ್, ಇಲ್ಲಿರೋರ್ಗೆ ಯಾರಿಗೂ ನನ್ನ ಬಗ್ಗೆ ಗೊತ್ತಿಲ್ಲ. ನನ್ನ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದ ಸ್ವಪ್ನನೂ ನನ್ನ ನೇಮಾರಿಸ್ಬಿಟ್ಲು. ಉಳಿದಿರೋ ನೀನೊಬ್ನೇ, ನಿನಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು. ಈ ಥರ ನಡೀತಾರ ಮದುವೆ ನಾನು ನಿಲ್ಸೋ ಕೆಟ್ಟೋ ನಾನಲ್ಲ ಅಂತ. ನನ್ನ ಪ್ರೀತಿ ವಿಷಯನೂ ನಿನ್ಗೆ ಗೊತ್ತು.
ನಿನ್ ಪ್ರೀತಿ ಬಗ್ಗೆ ನನಗೂ ಗೊತ್ತು ಮದನ್, ಆದ್ರೆ ನೀನ್ ಪ್ರೀತಿದ್ದು ಇವಳನ್ನೇ ಅಂತ.
ಅಂದ್ರೆ ನೀನು ನನ್ನ ನಂಬ್ತೆ ಅಲ್ವಾ? ಬೇಕಾದ್ರೆ ಅವಳ ಕೈಯಲ್ಲಿ ನಾನು ಕೊಟ್ಟಿರೋ ಉಂಗುರ ಇದೆ ನೋಡು. ಆ ಉಂಗುರನ ನೀನು ನನ್ನ ಕೈಯಲ್ಲಿ ಎಷ್ಟು ಸಲ ನೋಡಿಲ್ಲ.
ಈ ಉಂಗುರ ತೆಗೆದಿವ್ಯಾ?
ಇದು ನನ್ನ ದೇವ್ರುಂಗ್ರ, ಈ ಬೆರಳಿಗೆ ಹಾಕಿ ಪರವಾಗಿಲ್ಲ.
ನಾನಿನ್ನ ನಂಬ್ತೀನಿ ಮದನ್.
ನಿಶ್ಚಿತಾರ್ಥದ ದಿನಾನೇ ಹೇಳಿದ್ನಲ್ಲ ನನಗೆ ಉಂಗ್ರ ಹೇಗ್ ಸಿಕ್ತು ಅಂತ.
ಆವತ್ ನಾನು ನಂಬ್ದೆ, ಆದ್ರೆ ಇವತ್ತು ನಂಬಕ್ ಸಾಧ್ಯನೇ ಇಲ್ಲ.
ಏ ಆದರ್ಶ್, ಅವನು ಯಾವನೋ ಏನೋ ಹೇಳ್ದ ಅಂತ ನೀನು ನಂಬ್ತೀಯೇನೋ? ನನ್ನ ಮಾತು ಕೇಳೋ.
ಅಪ್ಪ, ನಿಮಗ್ ದಿವ್ಯನ್ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅದಕ್ಕಿಂತ ಹೆಚ್ಚು ನಂಬಿಕೆ ನನಗೆ ಮದನ್ ಮೇಲಿದೆ. ನಾನು ಅವನು ಇವತ್ತಿಂದ ನೋಡ್ತಾ ಇಲ್ಲ. I am extremely sorry ನನಗೆ ಈ ಮದುವೆ ಇಷ್ಟ ಇಲ್ಲ.
Adarsh,
ಆದರ್ಶ್, ನೀವ್ ಈ ರೀತಿ ತೀರ್ಮಾನ ತಗೊಂಡ್ರೆ ನಮ್ಮ ಮಗಳ ಭವಿಷ್ಯ ಏನಾಗ್ಬೇಕು?
ಅಪ್ಪ, ಅವ್ರನ್ನ ತಡಿಬೇಡಿ. ಈಗ ನೀವು ಅವ್ರನ್ನ ಈ ಮದುವೆಗೆ ಒಪ್ಸಿದ್ರು ಅವ್ರನ್ನ ಮದುವೆ ಆಗೋಕೆ ನನಗಿಷ್ಟ ಇಲ್ಲ. ಒಂದು ಸಲ ಅನುಮಾನ ಅನ್ನೋದು ಮನಸ್ಸಿನಲ್ಲಿ ಬಂದ್ಬಿಟ್ರೆ ಜೀವನ ಪೂರ್ತಿ ಸಂತೋಷ ಅನ್ನೋದು ಇರೋದೇ ಇಲ್ಲ.
ಅಲ್ಲ, ಮದುವೆ ನಿಂತೋಯ್ತು. ಯಾರಾದ್ರೂ ಒಬ್ರು ನನ್ನ ಹತ್ರ ಬಂದು ಮದುವೆ ಯಾಕೆ ನಿಲ್ತು, ಏನ್ ವಿಷಯ ಅಂತ ಕೇಳಬಾರ್ದ? ಇಷ್ಟಕ್ಕೂ ಗಂಡಿ ಸೋದ್ರ ಮಾವ ನಾನು.
ಗಂಡೇ ಇಲ್ಲ, ಇದ್ರ ಸೋದ್ರ ಮಾವ ಬೇರೆಂತೆ.
ಊಟ
ಮದುವೆನೇ ಇಲ್ಲ, ಊಟ ಯಾವನ್ಲ ಕೊಡ್ತಾನೆ? ಮುಚ್ಚಂಡ್ ಬರಲ್ಲ.
ನೀವೇನ್ ನಡಿಬೇಕು ಅನ್ಕೊಂಡು ಇಲ್ಲಿಗೆ ಬಂದಿದ್ರೋ ಅದೆಲ್ಲ ನಡ್ದಾಯ್ತಲ್ಲ, ಈಗ ನಿಮಗ್ ನೆಮ್ಮದಿನಾ?
ಯಾಕೆ ನೀನ್ ಅನ್ಕೊಂತಾರ ಮದುವೆ ನಡಿಲ್ಲ ಅಂತ ಬೇಜಾರ?
ಛೇ, ನೀವು ಒಬ್ಬ ಮನುಷ್ಯರ, ನೋಡೋಕೆ ಇಷ್ಟು ಡೀಸೆಂಟ್ ಆಗಿ ಕಾಣ್ತೀರಾ, ಇಷ್ಟು ಇಂಡೀಸೆಂಟ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರಲ್ಲ.
ಆಗ್ಬೇಕಾದ್ದೆ ನನಗೆ ಅವಮಾನ ಆಗ್ಬೇಕಾದ್ದೆ. ನಿನ್ನ ಮನ್ಸಾರ ಪ್ರೀತಿಸಿದ್ದಕ್ಕೆ ಇದೆಲ್ಲ ಆಗ್ಬೇಕಾದ್ದೆ. ತೋರ್ಸ್ಬಿಟ್ರಲ್ಲ ನಿಮ್ ಸಿಟಿ ಬುದ್ಧಿನ.
ಅಯ್ಯೋ, ಒಂದ್ ನಿಮಿಷ ಕೇಳಿ ಪ್ಲೀಸ್, ಸ್ವಲ್ಪ ತಾಳ್ಮೆಯಿಂದ ಏನ್ ನಡೀತು ಅಂತ ಕೇಳಿ ಸರ್ ಪ್ಲೀಸ್.
ತಪ್ಪು ನಿಮ್ದು ಅಲ್ಲ, ಅವ್ರದ್ದು ಅಲ್ಲ. ಆ್ಯಕ್ಚುಲಿ ಅವ್ರಿಗೆ ಗೊತ್ತಾಗ್ದಾಗೆ ಅವ್ರ ಪೂಜೆ ಪುಟ್ಟಿಲಿ ಉಂಗುರ ಹಾಕಿದ್ದು ನಾನೇ.
ಹೌದು ಸರ್.
ಯಾವಾಗ್ಲೋ ಎಲ್ಲೋ ನಿಮ್ಮನ್ನ ನೋಡಿ ಇಷ್ಟಪಟ್ಟು ಇವ್ರ ಹತ್ರ ನೀವು ನಮ್ಮ ಫ್ರೆಂಡು ಹೆಸರು ಸಪ್ನಾ ಅಂತ ಸುಳ್ಳು ಹೇಳಿ ಅವ್ರ ಮನ್ಸಿನಲ್ಲಿ ಪ್ರೀತಿ ಹುಟ್ಸಿದ್ವಿ. ಆ ಸಮಯದಲ್ಲಿ ನಡೆದ ಎಲ್ಲಾ ಘಟನೆಗಳು ಸಂದರ್ಭಕ್ಕೆ ತಕ್ಕಂಗೆ ಹೊಂದ್ಕೊಂಡು ನಡೆದು ನಾವಾಡೋ ನಾಟಕಕ್ಕೆ ನೆರವಾದ್ವು. ನಾವೇನೋ ಇದನ್ನೆಲ್ಲ ಹುಡುಗಾಟಕ್ಕೆ ಆಡಿದ್ವಿ. ಆದ್ರೆ ಇವ್ರು ನಿಮ್ಮನ್ನ ಪ್ರೀತಿಸ್ತಾ ಇರೋದ್ ಮಾತ್ರ ಸತ್ಯ. ಪ್ರಪಂಚದಲ್ಲಿ ನಿಮ್ಮನ್ ಯಾರು ಈ ಮಟ್ಟಕ್ಕೆ ಪ್ರೀತಿಸೋಕ್ ಸಾಧ್ಯನೇ ಇಲ್ಲ. ಈಗ್ಲೂ ಕಾಲ ಮಿಂಚಿಲ್ಲ. ನೀವು ಅವರು ಒಂದಾದ್ರೆ ಖಂಡಿತ ಸುಖವಾಗಿರ್ತೀರೋ ಅನ್ನೋ ನಂಬಿಕೆ ನಮ್ಗೆಲ್ರಿಗೂ ಇದೆ. ಪ್ಲೀಸ್ ಇದಕ್ಕೆ ಒಪ್ಕೊಳ್ಳಿ.
ನೋಡಿ, ನಿಮ್ ಕಣ್ಗೆ ಅವ್ರ ಅಮರ ಪ್ರೇಮಿ ತರ ಕಾಣ್ತಿರ್ಬಹುದು, ಆದ್ರೆ ನನಗೇನು ಹಾಗ ಅನ್ನಿಸ್ತಿಲ್ಲ. ಸಿಟಿ ಹುಡುಗಿರ್ ಬಗ್ಗೆ ಇವ್ರಿಗಿರೋ ಕೆಟ್ಟ ಅಭಿಪ್ರಾಯನ್ ಕೇಳಿದ್ರೆ ಇವ್ರ ಮನಸ್ಸು ಎಷ್ಟು ಕುರೂಪಾದದ್ದು ಅಂತ ನನ್ಗೆ ಅರ್ಥ ಆಗುತ್ತೆ. ಇವ್ರನ್ನ ಮದ್ವೆ ಆಗೋದಿರ್ಲಿ, ಇವ್ರ ಮುಖ ನೋಡ್ಕೊಂಡು ನನ್ಗೆ ಅಸಹ್ಯ ಆಗ್ತಿದೆ. ಛೇ!
ಒಂದ್ ನಿಮಿಷ ನಿಂತ್ಕೊಳ್ಳಿ.
ಅಯ್ಯೋ.
ಯಾಕ್ ಸರ್ ಹೀಗೆಲ್ಲ ಮಾಡ್ಬಿಟ್ರಿ? ಸ್ವಲ್ಪ ತಾಳ್ಮೆಯಿಂದ ನಡ್ಕೊಂಡಿದ್ದಿದ್ರೆ ಎಲ್ಲ ಸರಿ ಆಗ್ತಿತ್ತೋ ಏನೋ. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅವಳು ನಮ್ ಫ್ರೆಂಡ್ ಆಗಿದ್ರೆ ನಾವ್ ಅವಳ ಮದ್ವೆಗ್ ಬರ್ದೇ ಇರ್ತಿದ್ವಾ? ಹೋಗಿ ಸರ್, ನೀವು ದುಡುಕ್ಬಿಟ್ರಿ ಸರ್.